Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಹಲೋ, ನಮ್ಮ ಹೆಸರು Mahantesh M, G P T ಸಹ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾತ್ರಿಕೆಹಟ್ಟಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಏನು ಇಷ್ಟ ಇಲ್ಲಿವರೆಗೂ ನೀವು ಈ ಕಾರ್ಯಕ್ರಮವನ್ನ ನೀವೆಲ್ಲ ಕೂಡ ವೀಕ್ಷಣೆ ಮಾಡಿದ್ರೆ, ಹೌದಾ? ನಾವು ಪ್ರತಿದಿನ ಕೂಡ ನಾವು ಸಹ ಪ್ರತಿದಿನ ನಿಮ್ಗೆ ಮಗ್ಗಿ ಹೇಳ್ಕೊಡ್ತೇವೆ, ಹೌದಾ? ಅವಾಗ ನಿಮ್ಮಲ್ಲಿ ಆಸಕ್ತಿನೇ ಇರ್ತಿರ್ಲಿಲ್ಲ, ಹೌದಾ? ಇವತ್ತು ಅವ್ರು ಏನೋ ಒಂದು ಹಾಡಿನ ಮೂಲಕ ಹೇಳ್ಕೊಟ್ರು, ಹಾಡಿನ ಮೂಲಕ ನಿಮ್ಗೆ ಹೇಳ್ಕೊಟ್ರು. ಅವಾಗ ನೀವು ಎಷ್ಟು ಕುತೂಹಲದಿಂದ ವೀಕ್ಷಣೆ ಮಾಡಿದ್ರಿ ಅಲ್ವಾ? ವೀಕ್ಷಣೆ ಮಾಡಿದ್ರೆ ಇಲ್ಲ? ಅಂತ ಶಕ್ತಿ ಯಾರಿಗಿದೆ ಅಂತಂದ್ರೆ ಈ ಮ್ಯಾಜಿಕ್ ತಂತ್ರಗಾರಿಕೆಗಿದೆ, ಮ್ಯಾಜಿಕ್ ತಂತ್ರಗಾರಿಕೆಗಿದೆ. ಅದೇ ರೀತಿ ಹಾಡಿನ ಮೂಲಕ ಅದ್ಭುತವಾಗಿ ಮಗ್ಗಿಗಳನ್ನ ಕಲಿಬೋದು ಅಂತಂದು ಹೇಳ್ಕೊಟ್ರು. ನನ್ನ ಒಂದು ಫೀಡ್ಬ್ಯಾಕ್ ಏನಪ್ಪಾ ಅಂತಂದು ಹೇಳಿದ್ರೆ, ಸಮಾಜ ವಿಜ್ಞಾನ ಶಿಕ್ಷಕರು ನಾನು ಆಕ್ಚುಲಿ. ಈ ಭೂಮಿ ತಿರುಗುತ್ತೆ ಅಂತ ಹೇಳ್ತೀವಿ ನಾವು. ಭೂಮಿ ಹೆಂಗ್ ತಿರುಗುತ್ತೆ, ಇದನ್ನ ಏನಾದ್ರೂ ಒಂದು ಪ್ರಾಕ್ಟಿಕಲ್ ಆಗಿ ನೀವು ಇನ್ನೂ ಕೂಡ ಮಾಡ್ಬೋದಾಗಿತ್ತು ಅನ್ನೋದು ನನ್ನ ಒಂದು ಫೀಡ್ಬ್ಯಾಕ್ ಆಗಿದೆ. ಮಕ್ಕಳು ಸಂತೋಷವಾಗಿ ಕಲ್ತ್ರು, ನಲಿ ಕಲಿಯ ಮೂಲಕ ಸಂತೋಷವಾಗಿ ಸಂತಸದವಾಗಿ ಮಕ್ಕಳು ಕಲ್ತ್ರು ಅನ್ನುವಂಥದ್ದು ನನ್ನ ಭಾವನೆ.
ಹಾಯ್, ಮೊದಲನೇದಾಗಿ ಈ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ತಂಡಕ್ಕೆ ಒಂದು ಜೋರಾದ ಚಪ್ಪಾಳೆ ಬರಲಿ. ನನ್ನ ಹೆಸರು ಬಂದ್ಬಿಟ್ಟು ಓಬಳೇಶ್ ಅಂತಂದೇಳಿ, ಸೈಪ್ರಾ ಶಾಲೆ ಕಾತ್ರಿಕೇಟೆಯಲ್ಲಿ ಅಸಿಸ್ಟೆಂಟ್ ಟೀಚರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ. ಈ ಒಂದು ಕಾರ್ಯಕ್ರಮದ ಉದ್ದೇ ಮೂಲ ಉದ್ದೇಶ ಒಂದು ವೈಚಾರಿಕತೆಯನ್ನ, ವೈಜ್ಞಾನಿಕ ಪ್ರಜ್ಞೆಯನ್ನ ನಿಮ್ಮಲ್ಲಿ ಬೆಳೆಸ್ತಕ್ಕಂಥದ್ದಾಗಿದೆ. ಉದಾಹರಣೆಗೆ ಬಾಲ್ ಮ್ಯಾಜಿಕ್ ಮಾಡಿದ್ರಲ್ಲ ಬಾಲು, ಅದು ಹೆಂಗ್ ಬಂತಂತ ಬಹಳ ವಿವರವಾಗಿ ತೋರಿಸ್ಕೊಟ್ರು. ಆ ಸಂದರ್ಭದಲ್ಲಿ ನಿಮ್ಮಲ್ಲಿರ್ತಕ್ಕಂತಹ ಮುಖದ ಭಾವನೆಗಳನ್ನ ನಾವು ಅಬ್ಸರ್ವೇಷನ್ ಮಾಡ್ತಾ ಇರ್ತೀವಿ. ಅವಾಗ ಕೆಲವರು ಹಾ ಹೆಂಗ್ ಬಂತು ತೋರಿಸಿದ್ರಲ್ವಾ? ಸೊ ಹಾಗಾಗಿ ನಾವು ಯಾವುದೇ ಒಂದು ವಿಚಾರವನ್ನ ಕಲಿತಾ ಇದೀವಿ, ನೋಡ್ತಾ ಇದೀವಿ ಅಂದ್ರೆ ಅದರ ಹಿಂದಿನ ಮೂಲವನ್ನ ಹುಡುಕಿ ತೆಗಿತಕ್ಕಂಥದ್ದು ನಿಮ್ಮೆಲ್ಲರ ನಮ್ಮೆಲ್ಲರ ಒಂದು ಕೆಲಸ ಆಗ್ಬೇಕಾಗಿದೆ. ಅದೇ ಉದ್ದೇಶ. ಹಾಗೆ ಈ ಒಂದು ಈ ಒಂದು ಆರ್ಕೆಸ್ಟ್ರಾ ತಂಡದಿಂದ ಇನ್ನು ಕೆಲವೊಂದು ಪಠ್ಯಕ್ರಮ ಆಧಾರಿತ ಕಾರ್ಯಕ್ರಮಗಳು ಬಹಳ ಕಡಿಮೆ ಅನಿಸ್ತು ನನಗೆ. ಯಾಕೆಂದ್ರೆ ಎಂಟನೇ ಕ್ಲಾಸ್ ಒಂದು ಪೋಯಮು, ಮಗ್ಗಿ ಇವು ಬಹಳ ಕಡಿಮೆ ಆಯ್ತು. ಇನ್ನೂ ಸ್ವಲ್ಪ ಸರ್, ಇನ್ನೂ ಸ್ವಲ್ಪ ಏನಾದ್ರೂ ನೂತನವಾಗಿ ಪಠ್ಯಕ್ರಮ ಆಧಾರಿತವಾಗಿ ಸ್ವಲ್ಪ ಇನ್ನೂ ಒಂದು ತಾಸು ಜಾಸ್ತಿ ಮಾಡಿದ್ರೆ ಮಕ್ಕಳು ತುಂಬಾ ಚೆನ್ನಾಗಿ ಕಲಿಯಬಹುದು. ಇದರಿಂದ ಮಕ್ಕಳು ಕಲಿಯೋದ್ರ ಜೊತೆಗೆ ದೀರ್ಘಕಾಲಿಕವಾಗಿ ನೆನಪುಳಿತಕ್ಕಂತ ಒಂದು ಕಾರ್ಯಕ್ರಮ ಆಗುತ್ತೆ. ಈ ರೀತಿಯಾಗಿ ಇನ್ನು ಮುಂದೆ ನಾವು ಸಹ ನಿಮಗೆ ಸಾಧ್ಯವಾದಷ್ಟು ಹಾಡಿನ ಮೂಲಕ ಹೇಳ್ಕೊಡ್ಬೋದಾ? ಪದ್ಯಗಳನ್ನ, ಪಾಠಗಳನ್ನ ಮತ್ತೆ ಸಂಗೀತದ ಮೂಲಕ ಹೇಳ್ಕೊಟ್ಟಾಗ ಮಕ್ಕಳಿಗೆ ದೀರ್ಘಕಾಲಿಕವಾಗಿ ನೆನಪುಳಿತಕ್ಕಂಥದ್ದು. ಹಾಗೆ ಸರ್ ಹೇಳಿದ್ರಲ್ಲ, ಮ್ಯಾಜಿಕ್ ಅಲ್ಲಿ ತಂತ್ರ ಮಂತ್ರ ಏನೂ ಇಲ್ಲ, ಎಲ್ಲ.
ಅಭಿನವ ಗೀತ್ ಎಂಟನೇ ತರಗತಿಯ ಹಿಂದಿ ಪದ್ಯ, ಹರಿಶಂಕರ್ ಕಶ್ಯಪ್ ಕವಿ ರಚಿಸಿರುವ ಪದ್ಯ ಅಭಿನವ ಗೀತ್. फूल सदा हंसते रहते हैं, खिल खिल कर झरते रहते हैं। फूल सदा हंसते रहते हैं, खिल खिल कर झरते रहते हैं। फूल सदा हंसते रहते हैं, खिल खिल कर झरते रहते हैं। अभिनव गीत है, अभिनव गीत ये, रंग बिरंगे महक छवि से, अपने अंतर सुगंध से, अपने अंतर की सुगंध से, तन से मन से निज जीवन से, सब जग को सुरभित करते हैं। फूल सदा हंसते रहते हैं, फूल सदा हंसते रहते हैं। फूल सदा हंसते रहते हैं, फूल सदा हंसते रहते हैं, खिल खिल कर हंसते रहते हैं। रंग बिरंगी महक छवि से, रंग बिरंगी महक छवि से, अपने अंतर की सुगंध से, तन से मन से निज जीवन से, सब से मन से निज जीवन से, सब जग को सुमित करते हैं, सब जग को सुमित करते हैं। फूल सदा हंसते रहते हैं, फूल सदा हंसते रहते हैं। रहो सदा सबसे हिल मिल कर, रहो सब, रहो सब, रहो सदा सबसे मिल जुल कर, कहाँ से जीवन से हंस हंस कर, रहो सदा सबसे हिल मिल कर, बस रहो जीवन से हंस कर, जियो सदा सबको सुख देकर, जियो सदा सबको सुख देकर। फूल यही हमसे कहते हैं, फूल यही हमसे कहते हैं, फूल सदा हंसते रहते हैं, फूल सदा हंसते रहते हैं, फूल सदा हंसते रहते हैं। जियो सदा सबको सुख देकर, फूल यही हमसे कहते हैं, फूल सदा हंसते रहते हैं। मुझे पैरा जियो सदा सबको सुख देकर, जियो सदा सबको सुख देकर, फूल यहाँ हमसे कहते हैं, जियो सदा सबको सुख देकर, फूल यही हमसे कहते हैं, फूल सदा हंसते रहते हैं, फूल सदा हंसते रहते हैं। ಅಭಿನವ ಗೀತೆ ಇದು, ಅಭಿನವ ಗೀತೆ ಇದು, ಎಂಟನೇ ತರಗತಿ ಹಿಂದಿ ಪದ್ಯ ಅಭಿನವ ಗೀತೆ ಹಾಡಿರಿ ನೀವು ಎಂಟನೇ ತರಗತಿ ಹಿಂದಿ ಪದ್ಯ. ಅಭಿನವ ಗೀತ್. ಈ ಕವಿತೆ ಬರೆದವರು ಕವಿ ಹರಿಶಂಕರ್ ಕಶ್ಯಪ್. ಈ ತರದ ಶಾಲಾ ಮನೋರಂಜನೆ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ನಿಮ್ಮ ಶಾಲೆಯಲ್ಲೂ ನಡೆಸಲು ಬಯಸುವುದಾದರೆ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine three four three one one nine three four three one one. ಮಾನ್ಯ ಮಂಜನಡಿ, ಮಂಗಳೂರು.
ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಈ ಒಂದು ಸಂಸ್ಥೆಯ ಮುಖ್ಯಸ್ಥರು ಒಂದು ರೀತಿ ಒನ್ ಮ್ಯಾನ್ ಶೋ ತರ ಮಾಡಿದ್ದಾರೆ. ಆದರೆ ನಮ್ಮ ಒಂದು ಫೀಡ್ಬ್ಯಾಕ್ ಏನಪ್ಪಾ ಅಂತಂದ್ರೆ, ಇನ್ನಷ್ಟು ಇತ್ತೀಚಿನ ಒಂದು ಪದ್ಯಗಳನ್ನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಗ್ಗಿಗಳನ್ನ ಪೂರ್ತಿಯಾಗಿ ಹೇಳ್ಬೇಕಾಗಿತ್ತು. ಮತ್ತು ಅದೇ ರೀತಿಯಾಗಿ ಈ ಒಂದು ನಲಿಕಲಿಗೆ ಸಂಬಂಧಪಟ್ಟಂತ ಇನ್ನೊಂದೆರಡು ಗೀತೆಗಳನ್ನ ಹೇಳ್ಬೋದಾಗಿತ್ತು. ಮತ್ತೆ ನಾಲ್ಕು ಐದನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇಂಗ್ಲಿಷು ಮತ್ತು ಕನ್ನಡದ ಪದ್ಯಗಳನ್ನ ಆಯ್ಕೆ ಮಾಡಿಕೊಂಡಿದ್ರೆ ಇನ್ನೂ ತುಂಬಾ ಚೆನ್ನಾಗಿರ್ತಿತ್ತು. ಯಾಕಂದ್ರೆ ಇಲ್ಲಿ ಹೆಚ್ಚಿನ ಮಕ್ಕಳು ಪ್ರೈಮರಿ ಲೆವೆಲ್ ಇರೋದ್ರಿಂದ ಪ್ರೈಮರಿ ಲೆವೆಲ್ಗೆ ತಕ್ಕಂತೆ ಹಾಡುಗಳನ್ನ ಹಾಡಿದ್ರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಆ ಒಂದು ಮುಂದಿನ ಶಾಲೆಗಳಲ್ಲಿ ಅಥವಾ ಮುಂದಿನ ಕಾರ್ಯಕ್ರಮಗಳಲ್ಲಿ ಪ್ರಾಥಮಿಕ ಹಂತಕ್ಕೆ ಹೆಚ್ಚು ಒತ್ತು ಕೊಟ್ಟು ಅಲ್ಲಿರ್ತಕ್ಕಂಥ ಪದ್ಯಗಳನ್ನ ಮತ್ತು ಆ, ಕಥೆಯ ರೂಪದಲ್ಲಿರ್ತಕ್ಕಂಥ ಗದ್ಯಗಳನ್ನ ಕೂಡ ಹೇಳೋದಕ್ಕೆ ತಾವು ಅನುಮತಿ ಕೊಟ್ಟು ಮತ್ತೆ ಹೇಳೋದಕ್ಕೆ ಪ್ರಯತ್ನ ಪಡಬೇಕಂತ ಹೇಳ್ತೀವಿ. ಅದೇ ರೀತಿಯಾಗಿ ಹೇಳೋದಾದ್ರೆ ಈ ಒಂದು ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿತ್ತು. ಯಾಕಂದ್ರೆ ಮಕ್ಕಳಿಗೆ ಈ ಒಂದು ವೈಜ್ಞಾನಿಕ ಮನೋಭಾವವನ್ನ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಮ್ಯಾಜಿಕ್ ಯಾವ ರೀತಿ ಮಾಡ್ತಾರೆ ಅಂತಕ್ಕಂಥದ್ದು ಗೊತ್ತಿತ್ತು. ಆದ್ರೆ ಅದ್ರ ಹಿಂದ್ಗಡೆ ಇರ್ತಕ್ಕಂಥ ರಹಸ್ಯ ಇವತ್ತು ಹೇಳಿದ್ರಲ್ಲ, ಅದು ಮಕ್ಕಳಿಗೆ ಒಂದು ರೀತಿ ಮನದಟ್ಟಾಗಿದೆ. ಅದೇ ರೀತಿ ನಮಗೂ ಕೂಡ ಮನದಟ್ಟಾಗಿದೆ. ತುಂಬಾ ಚೆನ್ನಾಗಿದೆ. ಈ ಕಾರ್ಯಕ್ರಮ ಕೂಡ ನಮಗೆ ಬಹಳ ಇಷ್ಟ ಆಯ್ತು. ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಇಷ್ಟು ಹೇಳೋದಕ್ಕೆ ಅವಕಾಶ ಕೊಟ್ಟಕ್ಕೆ ಧನ್ಯವಾದಗಳು.
ಒಂದು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಈ ಒಂದು ಸಂಸ್ಥೆಯ ಮುಖ್ಯಸ್ಥರೇ ಹಾಗೂ ಟೆಕ್ನಿಷಿಯನ್ಸ್ ಮತ್ತು ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳೇ, ಇದು ತುಂಬಾ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಬಹುಶಃ ಮಕ್ಕಳಲ್ಲಿ ಶಿಕ್ಷಣದ ಉದ್ದೇಶನೇ ವೈಜ್ಞಾನಿಕ ಮನೋಭಾವನೆಯನ್ನ ಮಕ್ಕಳಲ್ಲಿ ಬಿತ್ತಬೇಕು. ಆ ಮಕ್ಕಳು ತಮ್ಮ ಜೀವನವನ್ನ ಯಾವುದನ್ನಾಗ್ಲಿ ಪ್ರಶ್ನೆ ಮಾಡುವುದರ ಮೂಲಕ ಅದನ್ನ ಸ್ವೀಕಾರ ಮಾಡ್ತಕ್ಕ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವನೆಯನ್ನ ಮೂಡಿಸ್ತಕ್ಕಂಥ ಈ ಒಂದು ಆ, ವ್ಯವಸ್ಥೆಯಲ್ಲಿ ಇವತ್ತು ನೀಡಿರ್ತಕ್ಕಂಥ ಕಾರ್ಯಕ್ರಮ ಆ, ಅಚ್ಚುಕಟ್ಟಾಗಿ ಅದಕ್ಕೆ ಅದರ ಆ ನಿಟ್ಟಿನಲ್ಲಿ ಸಫಲ ಆಯಿತು ಅಂತ ನಾನು ಭಾವಿಸ್ತಾ, ಇನ್ನು ತಾವು ಮುಂದೆ ಹೋಗ್ತಕ್ಕಂಥ ಶಾಲೆಗಳಲ್ಲಿ ನವೀನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕೊಡ್ರಿ. ನಿಮ್ಮ ಒಂದು ಈ ಪಯಣ ಯಶಸ್ವಿ ಆಗಲಿ. ಹೀಗೆ ತಾವೆಲ್ಲರೂ ತಾವುಗಳು ಇಡೀ ಕರ್ನಾಟಕ ರಾಜ್ಯದ ರಾಜ್ಯದಾದ್ಯಂತ ಸುತ್ತಿ ಈ ಮಕ್ಕಳಲ್ಲಿ ಆ, ಆ ಮ- ವೈಜ್ಞಾನಿಕ ಮನೋಭಾವನೆ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ತಮ್ಮ ಒಂದು ಶ್ರಮ ಇರಲಿ, ತಾವುಗಳು ಯಶಸ್ವಿ ಆಗಲಿ ಅಂತ ಆಶಿಸ್ತಾ, ಆ, ತಮಗೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.